Shri ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಮನುಷ್ಯನ ಜನ್ಮ ಸಾರ್ಥಕ ಆಗಬೇಕು ಅಂದ್ರೆ ನಾವು ಸದಾವಕಾಲ ನಮ್ಮ ಒಂದು ಜೀವನದ ಪ್ರತಿಯೊಂದು ಕ್ರಿಯೆಗಳನ್ನು, ಪ್ರತಿಯೊಂದು ಕರ್ಮಗಳನ್ನು, ಪ್ರತಿಯೊಂದು ಕೆಲಸವನ್ನು ಸಮಾಜಕ್ಕಾಗಿ, ಗುರುವಿಗಾಗಿ ನಾವು ಕಾರ್ಯವನ್ನು ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಹೀಗಿರುವಂಥ ಸಂದರ್ಭದೊಳಗೆ ಮನುಷ್ಯನ ಒಂದು ಜನನ ಎದಕ್ಕಾಗೈತಿ ಅಂದ್ರೆ ಎಲ್ಲ ಋಣಗಳಿಂದ ಮುಕ್ತನಾಗಿ ಮೋಕ್ಷವನ್ನು ಪಡೆಯುವುದು ಈ ಒಂದು ಮಾನವ ಜನ್ಮದ ಪರಮ ಧ್ಯೇಯ ಉದ್ದೇಶ ಆಗೈತಿ ಅನ್ನೋದನ್ನು ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾಗಿ ಒಂದು ಪದ್ಯದೊಳಗೆ ಬರೀತಾರ. ಈ ಮನುಷ್ಯನ ಜನ್ಮ ಬಂದಿದ್ದು ಯಾವಾಗ ಲಾಭ ಆಕತಿ ಅನ್ನೋದ್ರ ಬಗ್ಗೆ ಒಂದು ಉದಾಹರಣೆಯನ್ನು ಕೊಟ್ಟು, ಆ ಒಂದು ಬಿದಿರಿನ ಉದಾಹರಣೆಯನ್ನು ಕೊಟ್ಟು ನಮಗೆ ಜ್ಞಾನವನ್ನು ಬೋಧನೆ ಮಾಡ್ತಾರ. ಬಿದಿರು ನಾನಾರಿಗಲ್ಲದವಳು, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಸುಂದರ ಸ್ತ್ರೀಯರಿಗೆ ಕೇರುವ ಮರವಾದೆ, ಬಿದಿರು ನಾನಾರಿಗಲ್ಲದವಳು. ಆ ಬಿದಿರು ಇರ್ತಕ್ಕಂಥ ಮಾತು ಬರಂಗಿಲ್ಲ, ಅದಕ್ಕೆ ಜೀವ ಐತಿ ಕರೆಯವು ಮಾತು ಬರಂಗಿಲ್ಲ, ನಮ್ಮಂಗ ಕಷ್ಟ ಸುಖಗಳನ್ನು ಹೇಳಾಕ ಬರಂಗಿಲ್ಲ. ಅಂತಹ ಒಂದು ಬಿದಿರು ಏನೆಲ್ಲ ಆಗ್ತತಿ, ಯಾಕದು ಏನೆಲ್ಲ ಆಗ್ತತಿ ಅಂದ್ರೆ ಅದಕ್ಕೆ ಉದ್ದೇಶ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಜನ್ಮ ಸಾಯುವುದ್ರೊಳಗೆ ನಾಲ್ಕು ಮಂದಿಗೆ ಬೇಕಾಗಿ ಬಾಳಿ ನಾವು ಮರಣವನ್ನು ಹೊಂದಬೇಕು ಅನ್ನುವುದರ ಒಂದು ಪ್ರತೀಕವಾಗಿ ಆ ಒಂದು ಬಿದಿರು ಏನೆಲ್ಲ ಆಗುವುದನ್ನು ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ನಮಗ ಜ್ಞಾನದ ಮಾರ್ಗದ ಮೂಲಕ ತಿಳಿಸಿದ್ದಾರೆ. ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಬೆಳೆದ ಮ್ಯಾಲ ಆ ಒಂದು ತಾಯಂದಿರು ಮನೆಯಲ್ಲಿ ಕಾಳುಗಳನ್ನು ಹಸನು ಮಾಡಲಿಕ್ಕೆ ಏನು ಮಾಡ್ತಾರಂದ್ರೆ ಆ ಮರವನ್ನಾಗಿ, ಕೇರುವಂತಹ ಮರವನ್ನಾಗಿ ಸಹಿತ ಆ ಬಿದಿರಿನಿಂದ ಮಾಡ್ತಾರ. ಮುದುಕಗ ಬಡಿಗ್ಯಾದೆ ಮುತ್ಯಾಗ ಬೆತ್ತವಾದೆ, ದೊಡ್ಡ ದೊಡ್ಡ ಮಹಾತ್ಮರ ಕೈಯೊಳಗೆ ಬೆತ್ತವಾದೆ. ಮತ್ತಿಷ್ಟಕ್ಕೆ ಮುಗಿತನು ನನ್ನ ಜೀವನ ಇಲ್ಲ, ಇನ್ನ ವಯಸ್ಸಾಗಿ ನಡೀಲಿಕ್ಕೆ ಬಾರದೇ ಇರತಕ್ಕಂಥ ಮುದುಕರ ಕೈಯೊಳಗ ಊರುಗೋಲಾದೆ, ಮಠದೊಳಗಿರ್ತಕ್ಕಂಥ ಸಾಧು ಸನ್ಯಾಸಿ ಸತ್ಪುರುಷರ ಕೈಯೊಳಗ ಬೆತ್ತಾದೆ, ದೊಡ್ಡ ದೊಡ್ಡ ಮಹಾತ್ಮರ ಕೈಯೊಳಗೆ ಏನಾದೆ ಅಂದ್ರೆ ನಾನು ಬೆತ್ತದ ರೂಪದೊಳಗ ನಿಂತೆ. ಅಂಬಿಗನಿಗೆ ಕೋಲಾದೆ ದಂಡಿಗೆ ನಾನಾದೆ, ನೀಟುಳ್ಳ ಹುಡುಗರಿಗೆ ಬೇಟಿಯ ಬಡಗಿ ನಾನಾದೆ. ಅಂದ್ರ ಆ ನದಿಯನ್ನ ದಾಟಿಸ್ತಕ್ಕಂಥ ಅಂಬಿಗನಿಗೆ ಏನಂದ್ರ ಆ ಹುಟ್ಟಾದೆ, ನದಿಯನ್ನ ಪಾರ ಮಾಡಲಿಕ್ಕೆ ಬೇಕಾದಂಥ ಅಂಬಿಗನ ಕೈಯೊಳಗ ಹುಟ್ಟು ನಾನಾದೆ. ದೊಡ್ಡ ಜಾತ್ರೆ ಪಲ್ಲಕ್ಕಿ ಉತ್ಸವದೊಳಗ ಪಲ್ಲಕ್ಕಿ ಉತ್ಸವವನ್ನು ಮಾಡುವಂಥ ಸಂದರ್ಭದೊಳಗ ಪಲ್ಲಕ್ಕಿಯ ಮೇಲೆ ಆ ಪಲ್ಲಕ್ಕಿಯನ್ನು ಹೊರಲಿಕ್ಕೆ ಆ ಬಿದಿರಿನ ದಂಡಿಗೆಯನ್ನು ಮಾಡಿರ್ತಾರ. ಆ ದಂಡಿಗೆಯು ಸಹಿತ ನಾನಾ ಆದೆ. ಇನ್ನ ಹುಡುಗರ ಕೈಯೊಳಗ ಚಿನ್ನಿ ಕೋಲು ಆಡಲಿಕ್ಕೆ ಆ ನೀಟುಳ್ಳ ಹುಡುಗರ ಕೈಯೊಳಗ ಆಟಿಗೆ ಸಾಮಾನು ಸಹಿತ ನಾನಾದೆ ಅಂತ ಹೇಳಿ. ಪಲ್ಲಕ್ಕಿ ದಂಡಿಗೆಯಾದೆ, ಪತ್ರಿಗೆ ಬುಟ್ಟಿಯಾದೆ, ಎಲ್ಲಮ್ಮನ ಗುಡ್ಡದೊಳಗೆ ಹಡ್ಲಿಗೆ ನಾನಾದೆ. ಇಷ್ಟೆಲ್ಲ ಆದ ನಂತರ ಪಲ್ಲಕ್ಕಿಗೆ ದಂಡಿಗೆಯಾಗಿ ಪತ್ರಿಯನ್ನು ಇಡ್ತಕ್ಕಂಥ, ಪತ್ರಿ ಕೊಡ್ತಕ್ಕಂಥ ಆ ಹೂಗಾರ ಮನೆಯವರು ಪತ್ರಿಯನ್ನು ಕೊಡ್ತಕ್ಕಂಥ ಆ ಪತ್ರಿಯ ಒಂದು ಬುಟ್ಟಿಯು ಸಹಿತ ಬಿದಿರಿನಿಂದ ಆಗಿದ್ದು. ಇಷ್ಟೇ ಯಾಕ, ಎಲ್ಲಮ್ಮನ ಗುಡ್ಡದೊಳಗ ಈ ಜಗತ್ತಿಗೆ ತಾಯಿಯಾಗಿ ಎಲ್ಲರ ಅಮ್ಮನಾಗಿ ನೆಲೆ ನಿಂತಂತ ಎಲ್ಲಮ್ಮನ ಗುಡ್ಡದೊಳಗ ಆ ಬಿದಿರಿನ ಬುಟ್ಟಿಯ ಒಂದು ಹಡ್ಲಿಗೆ ನಾನಾದೆ ಅಂತ ಹೇಳಿ ಆ ಬಿದಿರು ಹೇಳ್ತತೆ ನಮಗ. ಹಂದರ ಹಾಲಗಂಬವಾದೆ, ದಂಡಿ ಬಾಶಿಂಗವಾದೆ, ದೊಡ್ಡ ದೊಡ್ಡ ಮಠದೊಳಗೆ ಕಜ್ಜಾಯದ ಬುಟ್ಟಿಯಾದೆ. ಇಷ್ಟಕ್ಕ ನನ್ನ ಜೀವನ ಮುಗೀತನೋ ಇಲ್ಲ. ಹಂದ್ರಕ್ಕ ಹಾಲಗಂಬ ನಾನಾದೆ, ದಂಡಿಗೆ ಬಾಶಿಂಗ ನಾನಾದೆ, ದೊಡ್ಡ ದೊಡ್ಡ ಮಠದೊಳಗ, ದೊಡ್ಡ ದೊಡ್ಡ ಮಠದೊಳಗ ಆ ಶಿಷ್ಯರನ್ನ ಊರೊಳಗ ಕಜ್ಜಾಯವನ್ನು ತೆಗೆದುಕೊಂಡು ಬರಲಿಕ್ಕೆ ಕಳಿಸ್ತಾರ. ಆ ಕಜ್ಜಾಯದ ಬುಟ್ಟಿಯೂ ಸಹಿತ ನಾನು ಆದೆ ಅಂತ ಹೇಳಿ. ತಿಪ್ಪಿಯ ತೆಳಗಿದ್ದೆ, ಅದರುದ್ದ ಬೆಳೆದಿದ್ದೆ, ಸಿದ್ದರಾಮೇಶ್ವರನಿಗೆ ನಂದಿಯ ಕೋಲಾದೆ. ನಾ ಹುಟ್ಟಿದ್ದು ಎಂಥ ಜಾಗ ಅಂದ್ರ ತಿಪ್ಪಿಯ ಯಾರೂ ಸಹಿತ ಒಪ್ಪಿಕೊಳ್ಳದೇ ಇರ್ತಕ್ಕಂಥ, ಎಲ್ಲರೂ ಸಹಿತ ತಿರಸ್ಕಾರ ಮಾಡುವಂಥ ಜಗದೊಳಗೆ ನಾನು ಹುಟ್ಟೇನಿ. ಆದ್ರ ಆ ಹುಟ್ಟಿದಂಥ ಜಗವನ್ನ ಬಿಟ್ಟು ನಾನು ಬಹಳಷ್ಟು ಉದ್ದ ಬೆಳೆದೆ. ಅಷ್ಟೇ ಅಲ್ಲ, ಸಿದ್ದರಾಮೇಶ್ವರನಿಗೆ ನಂದಿಯ ಕೋಲಾದೆ. ಆ ನಂದಿ ಕೋಲು ನೃತ್ಯದವರು ಬಳಸೋದು ಯಾವುದಪ್ಪ ಅಂತಂದ್ರ ಇದೇ ಬಿದಿರನ್ನ ಸಹಿತ ಆ ನಂದಿ ಕೋಲಾಟದವರು ಬಳಸ್ತಾರ. ದೇಶದೊಳು ಶಿಶುನಾಳ ದೀಶನ ಮಠದೊಳಗ, ಇದೆಲ್ಲವನ್ನ ಬಿಟ್ಟು ಕೊನೆಗೆ ಎಲ್ಲಿ ಬಂದೆ ಅಂದ್ರ ದೇಶದೊಳು ಶಿಶುನಾಳ ದೀಶನ ಮಠದೊಳಗ ಸಾಧೂರ ಕೈಯೊಳಗ ಏಕತಾರಿಯ ಕೊಳುವೆ ನಾನಾದೆ ಅಂತ. ಇಷ್ಟೆಲ್ಲ ಆದರೂ ಸಹಿತ ನನಗೆ ಸಮಾಧಾನ ಆಗಲಿಲ್ಲ. ಸಾಧರು, ಸಾಧುಗಳು, ಸತ್ಪುರುಷರು, ಸಂತರು, ಮಹಾತ್ಮರ ಕೈಯೊಳಗ ಅವರು ಬ್ರಹ್ಮಾನಂದವನ್ನು ಅನುಭವಿಸಲಿಕ್ಕೆ ಆ ಪದ ಪದ ಪದ್ಯಗಳನ್ನು ಹಾಡುವಂತಹ ಸಂದರ್ಭದೊಳಗ ಆ ಏಕತಾರಿ ಕಾಯಿಯನ್ನು ಬಳಸ್ತಾರ. ಏಕತಾರಿ ಕಾಯೊಳಗ ಆ ಒಂದು ರಂಧ್ರವನ್ನ ಮಾಡಿ ಆ ರಂಧ್ರದೊಳಗ ಈ ಒಂದು ಬಿದಿರನ್ನ ತುರುಕಿ ಆ ಒಂದು ಬ್ರಹ್ಮನಾದವನ್ನ ಕೊಡ್ತಕ್ಕಂಥ, ಓಂಕಾರವನ್ನ ಹೊರಹೊಮ್ಮಿಸ್ತಕ್ಕಂಥ ಏಕತಾರಿ ಕಾಯೊಳಗ, ಏಕತಾರಿ ಕಾಯಿ ನಾನು ಆ ಸಾಧುಗಳ ಕೈಯೊಳಗ ಆದೆ ಅಂತಕ್ಕಂಥದ್ದನ್ನು ಸಹಿತ ಬಹಳಷ್ಟು ಸುಂದರವಾಗಿ ಬರೀತಾರ. ಆದ್ದರಿಂದ ಕೇವಲ ಆ ಒಂದು ತಿಪ್ಪಿಯ ಕೆಳಗೆ ಹುಟ್ಟಿ ಬದುಕನ್ನು ಬದುಕಿ ಸಾಯುವಂಥ ಆ ಬಿದಿರು ಇಷ್ಟೆಲ್ಲ ತನ್ನ ಒಂದು ನಿಸ್ವಾರ್ಥ ಮನೋಭಾವನೆಯಿಂದ ತನ್ನ ಬದುಕನ್ನು ಸಾಕ್ಷಾತ್ಕಾರಗೊಳಿಸ್ಕೊಳ್ತತಿ. ಇನ್ನು ನಾವು ಮನುಷ್ಯರಾದವರು ಎಷ್ಟು ಕೆಲಸಗಳನ್ನು ಮಾಡಿ ನಮ್ಮ ಋಣಗಳೆಲ್ಲವನ್ನ ಹರಿದುಕೊಂಡು ಮೋಕ್ಷವನ್ನು ಪಡೆಯುವುದು ನಮಗೆ ಬಿಟ್ಟಂತ ಕೆಲಸ ಅನ್ನುವ ರೀತಿಯೊಳಗ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ನಮಗ ಬುದ್ಧಿಯನ್ನು ಹೇಳುವುದರ ಮುಖಾಂತರವಾಗಿ ಈ ಒಂದು ಪದ್ಯವನ್ನು ರಚನೆ ಮಾಡಿದಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.